Hi everyone, welcome to Knowledge Prapancha. In this video, ಭಾರತದ ಹದಿನೆಂಟು ರೈಲ್ವೆ ವಲಯಗಳು, railway zones in india. ಉತ್ತರ ರೈಲ್ವೆ ವಲಯದ ಕೇಂದ್ರ ಕಚೇರಿ ದೆಹಲಿ. ದಕ್ಷಿಣ ವಲಯದ ಕೇಂದ್ರ ಕಚೇರಿ ಚೆನ್ನೈ, ತಮಿಳುನಾಡು. ಕೇಂದ್ರೀಯ ವಲಯದ ಕೇಂದ್ರ ಕಚೇರಿ ಮುಂಬೈ, ಮಹಾರಾಷ್ಟ್ರ. ಪಶ್ಚಿಮ ವಲಯದ ಕೇಂದ್ರ ಕಚೇರಿ ಮುಂಬೈ, ಮಹಾರಾಷ್ಟ್ರ. ಈಶಾನ್ಯ ವಲಯದ ಕೇಂದ್ರ ಕಚೇರಿ ಗೋರಖ್ಪುರ, ಉತ್ತರ ಪ್ರದೇಶ. ಆಗ್ನೇಯ ವಲಯದ ಕೇಂದ್ರ ಕಚೇರಿ ಕೋಲ್ಕತ್ತಾ, ಪಶ್ಚಿಮ ಬಂಗಾಳ. ಈಶಾನ್ಯ ಗಡಿ ವಲಯದ ಕೇಂದ್ರ ಕಚೇರಿ ಗೌಹಾತಿ, ಅಸ್ಸಾಂ. ದಕ್ಷಿಣ ಕೇಂದ್ರ ವಲಯದ ಕೇಂದ್ರ ಕಚೇರಿ ಸಿಕಂದ್ರಾಬಾದ್, ತೆಲಂಗಾಣ. ಪೂರ್ವ ಕೇಂದ್ರೀಯ ವಲಯದ ಕೇಂದ್ರ ಕಚೇರಿ ಹಾಜಿಪುರ, ಬಿಹಾರ. ವಾಯುವ್ಯ ವಲಯದ ಕೇಂದ್ರ ಕಚೇರಿ ಜೈಪುರ, ರಾಜಸ್ಥಾನ. ಪೂರ್ವ ಕರಾವಳಿ ವಲಯದ ಕೇಂದ್ರ ಕಚೇರಿ ಭುವನೇಶ್ವರ, ಒಡಿಶಾ. ಉತ್ತರ ಕೇಂದ್ರ ವಲಯದ ಕೇಂದ್ರ ಕಚೇರಿ ಅಲಹಾಬಾದ್, ಉತ್ತರ ಪ್ರದೇಶ. ಆಗ್ನೇಯ ಕೇಂದ್ರ ವಲಯದ ಕೇಂದ್ರ ಕಚೇರಿ ಬಿಲಾಸ್ಪುರ, ಛತ್ತೀಸ್ಗಢ. ನೈಋತ್ಯ ಕೇಂದ್ರ ವಲಯದ ಕೇಂದ್ರ ಕಚೇರಿ ಹುಬ್ಬಳ್ಳಿ, ಕರ್ನಾಟಕ. ಪೂರ್ವ ವಲಯದ ಕೇಂದ್ರ ಕಚೇರಿ ಕೋಲ್ಕತ್ತಾ, ಪಶ್ಚಿಮ ಬಂಗಾಳ. ಕೋಲ್ಕತ್ತಾ ಮೆಟ್ರೋ, ಕೋಲ್ಕತ್ತಾ, ಪಶ್ಚಿಮ ಬಂಗಾಳ. ಪಶ್ಚಿಮ ಕೇಂದ್ರ ವಲಯದ ಕೇಂದ್ರ ಕಚೇರಿ ಜಬಲ್ಪುರ, ಮಧ್ಯಪ್ರದೇಶ. ದಕ್ಷಿಣ ಕರಾವಳಿ ರೈಲ್ವೆ ವಲಯದ ಕೇಂದ್ರ ಕಚೇರಿ ವಿಶಾಖಪಟ್ಟಣ, ಆಂಧ್ರ ಪ್ರದೇಶ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.